ನಮಸ್ಕಾರ ಗೆಳತಿಯರೇ, ಈಗ ಧನ್ತೇರಸ, ನರಕ ಚತುರ್ಥಿ, ಲಕ್ಷ್ಮೀ ಪೂಜೆ ಐದು ದಿನಗಳ ಹಬ್ಬದ ದಿನಾಂಕವನ್ನು ಶುಭ ಮುಹೂರ್ತವನ್ನು ತಿಳಿಸುತ್ತಿದ್ದೇನೆ. ದೀಪಾವಳಿ ಹಬ್ಬವು ಧನತ್ರಯೋದಶಿಯೊಂದಿಗೆ ಪ್ರಾರಂಭವಾಗುತ್ತದೆ. ಈ ಅಕ್ಟೋಬರ್ ಹದಿನೆಂಟರಂದು ಶನಿವಾರದಂದು ಧನತ್ರಯೋದಶಿ ಬಂದಿರುವುದು. ಚಿನ್ನ, ಬೆಳ್ಳಿ ಮತ್ತು ಪಾತ್ರೆಗಳನ್ನು ಖರೀದಿಸಲಾಗುತ್ತದೆ. ಶುಭ ಮುಹೂರ್ತ ಏಳು ಸಂಜೆ ಏಳು ಹದಿನಾರರಿಂದ ಪ್ರಾರಂಭವಾಗಿ ಎಂಟು ಇಪ್ಪತ್ತರವರೆಗೆ ಮುಗಿಯುತ್ತದೆ. ನರಕ ಚತುರ್ಥಿಯು ಹತ್ತೊಂಬತ್ತರ ಮದ್ ಹತ್ತೊಂಬತ್ತರಂದು ಬಂದಿರುತ್ತದೆ ಮತ್ತು ಇಪ್ಪತ್ತು ತಾರೀಕಿಗೂ ಮಾಡಬಹುದು. ಈ ಹತ್ತೊಂಬತ್ತು ಇಪ್ಪತ್ತು ಎರಡು ತಾರೀಕಿಗೂ ಮಾಡೋರು ಮಾಡ್ತಾರೆ. ಆದರೆ ಹತ್ತೊಂಬತ್ತನೇ ತಾರೀಕಿಗೆ ನರಕ ಚತುರ್ಥಿ ಬಂದಿರುವುದು. ಐದು ನಲವತ್ತು ಒಂದು ಹತ್ತು ಐವತ್ತೊಂದಕ್ಕೆ ಪ್ರಾರಂಭವಾಗಿ ಹತ್ತೊಂಬತ್ತನೇ ತಾರೀಕು ಒಂದು ಐವತ್ತರೊಂದಿಗೆ ಪ್ರಾರಂಭವಾಗಿ ಇಪ್ಪತ್ತನೇ ತಾರೀಕು ಐದು ನಲವತ್ತ್ನಾಲ್ಕಕ್ಕೆ ಮುಗಿಯುತ್ತದೆ. ಲಕ್ಷ್ಮೀ ಪೂಜೆ ಇಪ್ಪತ್ತೊಂದರಂದು ಬಂದಿದೆ. ಮೂವತ್ತ್ಮೂರು ಮೂರು ಗಂಟೆ ನಲವತ್ತ್ನಾಲ್ಕಕ್ಕೆ ಪ್ರಾರಂಭವಾಗಿ ಐದು ಗಂಟೆ ಐವತ್ತ್ನಾಲ್ಕರವರೆಗೆ ಮುಗಿಯುತ್ತದೆ. ಅಮಾವಾಸ್ಯೆ ತಿಥಿಯು ಇಪ್ಪತ್ತನೇ ತಾರೀಕಿಗೆ ಮೂರು ಮೂವತ್ತಕ್ಕೆ ಪ್ರಾರಂಭವಾಗಿ ಇಪ್ಪತ್ತೊಂದು ಬೆಳಿಗ್ಗೆ ಐದು ಐವತ್ತ್ನಾಲ್ಕರವರೆಗೆ ಇದೆ. ಗೋವರ್ಧನ ಪೂಜೆ ಅಕ್ಟೋಬರ್ ಇಪ್ಪತ್ತೊಂದರ ಬದಲು ಇಪ್ಪತ್ತೆರಡು ಗೋವರ್ಧನ ಪೂಜೆ ಮಾಡಬಹುದು. ಇಪ್ಪತ್ತೆರಡು ಸಂಜೆ ಆರು ಗಂಟೆ ಎಂಟು ಗಂಟೆ ನಲವತ್ತೇಳು ನಿಮಿಷ ಮಟ್ಟ ಇರುತ್ತದೆ. ಅಶ್ವಯುಜ ಕೃಷ್ಣ ತ್ರಯೋದಶಿ, ಧನತ್ರಯೋದಶಿ, ಧನ್ವಂತರಿ ಜಯ ಜಯಂತಿ, ಯಮದೀಪದಾನ, ಧನತ್ರಯೋದಶಿ ಇದನ್ನೇ ಆಡುಭಾಷೆಯಲ್ಲಿ ಧನ್ತೇರಸ ಎಂದು ಕರೆಯುತ್ತಾರೆ. ಧನತ್ರಯೋದಶಿ ದಿನದಂದು ಹೊಸ ಚಿನ್ನವನ್ನು ಖರೀದಿಸಲು ವಾಡಿಕೆ ಇದೆ. ಇದರಿಂದ ವರ್ಷವಿಡೀ ಮನೆಯಲ್ಲಿ ಧನಲಕ್ಷ್ಮಿ ವಾಸಿಸುತ್ತಾಳೆ. ವಾಸ್ತವದಲ್ಲಿ ಲಕ್ಷ್ಮೀ ಪೂಜೆಯಲ್ಲಿ ಸಮಯದಲ್ಲಿ ಇಡೀ ವರ್ಷದ ಜಮಾ ಖರ್ಚನ್ನು ಕೂಡಿರುವುದರಿಂದ ಧನತ್ರಯೋದಶಿಗೆ ಬಾಕಿ ಉಳಿದ ಸಂಪತ್ತನ್ನು ಶುಭ ಕಾರ್ಯಕ್ಕೆ ಖರ್ಚು ಮಾಡಬಹುದು. ಸೂಕ್ತದಲ್ಲಿ ಭೂಮಿ, ಜಲ, ವಾಯು, ಅಗ್ನಿ, ಸೂರ್ಯ ಇವುಗಳನ್ನು ಧನವೆಂದು ಕರೆಯಲಾಗಿದೆ. ಯಾವ ಧನಕ್ಕೆ ನಿಜವಾದ ಅರ್ಥವಿದೆಯೋ ಅದುವೇ ನಿಜವಾದ ಧನಲಕ್ಷ್ಮಿ. ಈ ದಿನದಂದು ಧನ್ವಂತರಿ ಪೂಜೆಯನ್ನು ಮಾಡಬೇಕು. ಆಯುರ್ವೇದದ ದೃಷ್ಟಿಯಿಂದ ಈ ಧನ್ವ ದಿನವು ಧನ್ವಂತರಿ ಜಯಂತಿಯ ದಿನವಾಗಿದೆ. ಈ ದಿನ ಧನ್ವಂತರಿ ಪೂಜೆಯನ್ನು ಮಾಡುತ್ತಾರೆ. ಬೇವಿನ ಎಲೆಯ ಸಣ್ಣ ಸಣ್ಣ ತುಂಡು ಮತ್ತು ಸಕ್ಕರೆಯನ್ನು ಪ್ರಸಾದವೆಂದು ಎಲ್ಲರಿಗೂ ಕೊಡುತ್ತಾರೆ. ಇದರಲ್ಲಿ ಬಹು ದೊಡ್ಡ ಅರ್ಥವಿದೆ. ಬೇವು ಅಮೃತದಿಂದ ಉತ್ಪನ್ನವಾಗಿದೆ. ಧನ್ವಂತರಿಯ ಧನ್ವಂತರಿಯು ಅಮೃತತ್ವವನ್ನು ಕೊಡುವವನಾಗಿದ್ದು ಎಂಬುದು ಇದರಿಂದ ಸ್ಪಷ್ಟವಾಗುತ್ತದೆ. ಪ್ರತಿದಿನ ಬೇವಿನ ಐದಾರು ಎಲೆಗಳನ್ನು ತಿಂದರೆ ರೋಗಗಳು ಬರುವ ಸಂಭವವೇ ಕಡಿಮೆಯಾಗುತ್ತದೆ. ಬೇವಿಗೆ ಇಷ್ಟೊಂದು ಮಹತ್ವವಿರುವುದರಿಂದಲೇ ಈ ದಿನ ಅದನ್ನು ಧನ್ವಂತರಿ ಪ್ರಸಾದವೆಂದು ಕೊಡುತ್ತಾರೆ. ಬೇವಿನ ಆಧ್ಯಾತ್ಮಿಕ ಮಹತ್ವವನ್ನು ಸನಾತನ ಗ್ರಂಥ, ಹಬ್ಬ, ಧಾರ್ಮಿಕ ಉತ್ಸವ ಮತ್ತು ವ್ರತಗಳು ಇದರಲ್ಲಿ ಕೊಡಲಾಗಿದೆ. ಯಮದೀಪದಾನ. ಯಮರಾಜನ ಕಾರ್ಯವು ಪಾಪ ಪ್ರಾಣಹರಣ ಮಾಡುವುದಾಗಿದೆ. ಕಾಲ ಮೃತ್ಯುವು ಯಾರಿಗೂ ತಪ್ಪಿಲ್ಲ ಮತ್ತು ಅದನ್ನು ತಪ್ಪಿಸಲು ಆಗುವುದಿಲ್ಲ. ಆದರೆ ಅಕಾಲ ಮೃತ್ಯುವು ಯಾರಿಗೂ ಬರಬಾರದೆಂದು ಧನತ್ರಯೋದಶಿ ದಿನದಂದು ಯಮಧರ್ಮನಿಗೆ ಕಣಕದಿಂದ ತಯಾರಿಸಿದ ಎಣ್ಣೆಯ ದೀಪವನ್ನು ಹದಿಮೂರು ದೀಪಗಳನ್ನು ತಯಾರಿಸಿ ಸಂಜೆಯ ಹೊತ್ತಿನಲ್ಲಿ ಮನೆಯ ಹೊರಗೆ ದಕ್ಷಿಣಕ್ಕೆ ಮುಖ ಮಾಡಿ ಇಡಬೇಕು. ಇದ ಇತರ ಯಾವುದೇ ದಿನದಂದು ದೀಪವನ್ನು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಇಡುವುದಿಲ್ಲ. ಈ ದಿನ ಮಾತ್ರ ದೀಪವನ್ನು ದಕ್ಷಿಣಕ್ಕೆ ಮುಖ ಮಾಡಿ ಇಡಬೇಕು. ಅನಂತರ ಮುಂದಿನ ಮಂತ್ರದಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕು. ಮೃತ್ಯಾನ್ನ ಪಾಶದಂಡಾಭ್ಯಾಂ ಕಾಲೇನ ಶ್ಯಾಮವಯಾಸ ತ್ರಯೋದಶಾಂ ದೀಪದಾನಸ್ಥ ಸೂರ್ಯಜಂ ಪ್ರಿಯತಂ ಮಮ. ಧನತ್ರಯೋದಶಿದಂದು ಯಮನಿಗೆ ನೀಡಿದ ದೀಪದ ದಾನದಿಂದ ಅವನು ಪ್ರಸನ್ನನಾಗಿ ನನ್ನನ್ನು ಮೃತ್ಯುಪಾಶ ಮತ್ತು ಶಿಕ್ಷೆಯಿಂದ ಮುಕ್ತಿಗೊಳಿಸು ಎಂದು ಬೇಡಿಕೊಳ್ಳಬೇಕು. ಮುಂದಿನ ವಿಡಿಯೋದಲ್ಲಿ ಧನ್ವಂತ ಧನತ್ರಯೋದಶಿ ಪೂಜೆಯ ಬಗ್ಗೆ ಮತ್ತು ಧನ್ವಂತರಿ ಪೂಜೆಯ ಬಗ್ಗೆ ತಿಳಿಸಿಕೊಡುತ್ತೇನೆ. ನಮಸ್ಕಾರ ಗೆಳತಿಯರೇ, ನನ್ನ ಪೇಜನ್ನು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.